ನವೆಂಬರ್ ನಂತರ ಸರ್ಕಾರ ಇರೋದಿಲ್ಲ ಅಂತಂದು ಕುದುರೆ ವ್ಯಾಪಾರ ಟೈಪ್ ಜೋರ್ ನಡೀತಾ ಇದೆ ಶಾಸಕರ ಖರೀದಿ ನಡೀತಾ ಇದೆ ಒಂದ್ ಕಡೆ ಡಿ ಕೆ ಸಿ ಅವರು ಖರೀದಿ ಮಾಡ್ತಾರೆ ಇನ್ನೊಂದು ಕಡೆ ಸಿದ್ದರಾಮಯ್ಯ ಅವರು ಈ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷದವ್ರಿಗೆ ನೇರವಾಗಿ ವಿಧಾನಸೌಧದಲ್ಲಿ ಕುದುರಕ್ ಒಂದ್ ಅವರು ಜನ ಈ ರಾಜ್ಯ ಜನಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಯಡಿಯೂರಪ್ಪನವ್ರು ಬಂದ್ರು ಹಿಂಬಾಗಿಲಿಂತ ಸಮ್ಮಿಶ್ರ ಸರ್ಕಾರ ಅಲಯನ್ಸು ಮುಖಾಂತರನೇ ಬಂದರು ಕಳೆದ ಸರಿ ಸರ್ಕಾರ ಮಾಡಿದಾಗ ಮುಖ್ಯಮಂತ್ರಿ ಆದಾಗ ಏನು ಮಾಡಿದ್ರು ಕಾಂಗ್ರೆಸ್ ಶಾಸಕರನ್ನು ಖರೀದಿ ಮಾಡಿ ಕೊಟ್ಟು ಖರೀದಿ ಮಾಡಿದ್ದೀವಿ ರಾಜ್ಯದ ಜನತೆಗೆ ಗೊತ್ತಿತ್ತು ಖರೀದಿ ಮಾಡಿ ಸರ್ಕಾರ ಮಾಡ್ಕೊಂಡ್ರು ಅದು ನಿಶ್ಚಿಳ ಬಹುಮತದಿಂದ ಅಲ್ಲ ಅಲ್ಲ ಇದು ಜನರಿಗೆ ಗೊತ್ತಿದೆ ಅವರು ಅಧಿಕಾರ ಯಾವತ್ತೂ ಬರೋಕ್ಕಾಗೋದಿಲ್ಲ ಈ ರಾಜ್ಯದಲ್ಲಿ ಅದು ಗೊತ್ತಾಗಿದೆ ಅವ್ರು ಏನಾದರೂ ಕುತಂತ್ರ ರಾಜಕಾರಣಿನೇ ಮಾಡಬೇಕು ತಂತ್ರ ಕುತಂತ್ರ ಇದನ್ನು ಹುಡ್ಕೊಂಡೇ ಬಂದಿದ್ದಾರೆ ಅವರು ಇವತ್ತು ಅದೇ ತಂತ್ರವನ್ನು ಹುಡ್ತಾ ಇದ್ದಾರೆ ನಾವು ಸರ್ಕಾರ ಬೆಳೆ ಅನ್ನೋದು ಅಲ್ಲಿ ಯಾರನ್ನೋ ಎತ್ತಿ ಕಟ್ಟೋದು ಅಲ್ಲಿ ಸರ್ಕಾರ ಬಿಡಿಸೋದಕ್ಕೆ ಇವರೇ ಪ್ರಯತ್ನ ಮಾಡ್ತಾ ಇದ್ದಾರೆ ಇದು ಭಾಳ ಸ್ಪಷ್ಟವಾದದ್ದು ಪ್ರಯತ್ನ ಮಾಡ್ತಾ ಇದ್ದಾರೆ ಈಗ ನೋಡ್ತಿದ್ದೀರಿ ಇ ಡಿ ದಾಳಿ ಸಿ ಬಿ ಸಿ ಬಿ ಐ ದಾಳಿ ಇವೆಲ್ಲ ಯಾಕೆ ಆಗ್ತಾ ಇದ್ದಾವೆ ಇದು ಹೆದರಿಕೆ ನಮ್ಮ ಶಾಸಕರಿಗೆ ಎದುರಿಸೋದು ನೀವು ಬಿ ಜೆ ಪಿಗೆ ಬರಲಿಲ್ಲ ಅಂದ್ರೆ ನೀವು ನಾವು ನಿಮ್ಮನ್ನು ಇಡಿ ದಾಳಿ ಮಾಡ್ತೀವಿ ಸಿ ಬಿ ಐ ದಾಳಿ ಮಾಡ್ತೀವಿ ಇದೆಲ್ಲ ಶಾಸಕರಿಗೂ ಭಯ ಇದೆ ನಾನು ಹಿಡ್ಕೊಂಡೇ ಇದೆ ಆಗ ನನಗೆ ಏನು ಬೇಕಾದ್ರೆ ಕಿತ್ಕೊಳ್ಳ್ಯವ್ರ ಐ ಡಿ ಆರ ಮಾಡಲಿ ಐ ಬಿ ಐರ ಮಾಡಲಿ ನಾನು ಅದಕ್ಕೆ ಸಲ್ಜೋದೆ ಆಗ್ತಾವ ಮಾಡೇ ಅವರು ಈ ಎಲ್ಲರಿಗೆ ಹೆದರಿಕೆ ಐವತ್ತೈದು ಶಾಸಕರನ್ನ ಪಟ್ಟಿ ಜೆ ಬಿಜೆಪಿಯವರು ಆಲ್ರೆಡಿ ಹಾಂ ಐವತ್ತೈದು ಜನ ಶಾಸಕರು ಪಟ್ಟಿ ಮಾಡಿದ್ದಾರೆ ಅವ್ರಿಗೆ ಸಿ ಬಿ ಐ ಹೆದರಿಕೆ ಹಾಕೋದು ಅವ್ರ ಮನೆಗೂ ಕಳಿಸ್ಯಾರ ಈಗಾಗಲೇ ಏಜೆಂಟ್ಗಳನ್ನ ಬಿಜೆಪಿ ಏಜೆಂಟ್ರನ್ನ ಕಳಿಸಿ ಅವ್ರಿಗೆ ಹೆದರಿಕೆ ಹಾಕ್ಯಾರ ನೀವು ನಮ್ಮ ಪಕ್ಷಕ್ಕೆ ಬರಲಿಲ್ಲ ಅಂತಂದ್ರೆ ನಾವು ನಿಮ್ಮನ್ನ ಇಡಿ ದಾಳಿ ಮಾಡಿಸ್ತೀವಿ ಸಿ ಬಿ ಐ ದಾಳಿ ಮಾಡಿಸ್ತೀವಿ ನಿಮ್ಮ ಅಕ್ರಮ ಆಸ್ತಿ ಆಸ್ತಿ ಇದಾವೆ ಅವು ಅದಾವೆ ಅಂತ ಹೇಳಿ ಇಲ್ಲ ಅಲ್ಲ ಅದಕ್ಕೆ ನಾ ಬಗ್ಗೋದಿಲ್ಲ ಜಗ್ಗೋದಿಲ್ಲ ಇರ್ಬೋದು ಇರ್ಬೋದು ಅದಕ್ಕೆ ನನಗೆ ಅದಕ್ಕೆ ಭಯ ಪಟ್ಟಿಲ್ಲ ಹಾಂ ಅವ್ರು ಮಾಡ್ತಾ ಇದ್ದಾರೆ ನೀವು ನೋಡ್ತಾ ಇದ್ದೀರಿ ಈಗ ನಮ್ಮ ಮೊನ್ನೆ ಬಳ್ಳಾರಿ ನಮ್ಮ ಶಾಸಕರ ಮೇಲೆ ಮಾಡಿದ್ರು ಬರೋತ್ರ ರೆಡ್ಡಿ ಮೇಲೆ ಮಾಡಿದ್ರು ನಮ್ಮ ತುಕಾರ ಮೇಲೆ ಮಾಡಿದ್ರು ಇವೆಲ್ಲ ಮಾಡ್ತಾ ಇದ್ದಾರಲ್ಲ ನಮ್ಮ ಇವ್ರ ಮೇಲೆ ಯಾರು ನಮ್ಮ ನಾಗೇಂದ್ರ ಅವ್ರ ಮೇಲೆ ಇವೆಲ್ಲ ಉದ್ದೇಶಪೂರ್ವಕವಾಗಿ ದ್ವೇಷ ರಾಜಕಾರಣ ಅಂತಾರೆ ಇದಕ್ಕೆ ಕುತಂತ್ರ ರಾಜಕಾರಣ ಅಂತಾರೆ ಅವ್ರ ತಾಕತ್ತು ಇದ್ರೆ ಜನರ ಮಧ್ಯೆ ಬರಲಿ ಮತ್ತೆ ಇಪ್ಪತ್ತೆಂಟಕ್ಕೆ ತೋರಿಸ್ತೀವಿ ಸಮರ್ಪಕವಾದ ನಾಯಕರು ಅದರಲ್ಲಿ ಎರಡನೇ ಮಾತಿಲ್ಲ ನಿಭಾಸ್ ಅವ್ರು ಕುರ್ಚಿನ ಜಗ್ತಲ್ಲ ಸರ್ ರೀ ಯಾರು ಜಗ್ಗಿರು ಏನು ಆಗೋದಿಲ್ಲ